ಕಾರ್ಯಕ್ರಮ ನಾಳೆ 8:30ಗೆ ಶುರುವಾಗುತ್ತೆ. 8:30 9 ಗಂಟೆಗೆ ಫಸ್ಟ್ ಶುರು ಮಾಡ್ತೀವಿ. 10:30ರಿಂದ 11 ಗಂಟೆ, 10:30 11 ಗಂಟೆ ದೇವೇಗೌಡರದ್ದು ಫಸ್ಟ್ ಮಾಡ್ತಾರೆ. ಆಮೇಲೆ ಕುಮಾರಣ್ಣವ್ರು ಮಾಡ್ತಾರೆ. ಕುಮಾರಣ್ಣವ್ರು
ಕಳೆದ 2.5 ವರ್ಷದಲ್ಲಿ ಸಾಕಷ್ಟು ಅನುದಾನ ಬಂದಿದೆ ಜಿಲ್ಲೆಗೆ ಅಂತೇಳಿ ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರೆ.
ಯಾವ ಅನುದಾನ ಬಂದೈತೆ ಹೇಳಿ? ಕಾಂಟ್ರಾಕ್ಟರ್ಗಳು ಬಿಲ್ ತಾಳಕ್ಕೆ ಏನೈತೆ ಅನ್ನೋದು ಪರಿಸ್ಥಿತಿ ಏನೈತೆ ಹೇಳಿ ಸರ್? ಮಾಡಿರುವಂತ ಗುತ್ತಿಗೆದಾರರು ವಿಷ ತಾಳೋ ಪರಿಸ್ಥಿತಿ ಬಂದೈತೆ ಇಲ್ಲಿ ಜಿಲ್ಲೆಯಲ್ಲಿ. ಯಾವ ಇಲಾಖೆಯಲ್ಲಿ ಹೇಳಿ ದಯಮಾಡಿ? ಯಾವ ಕೆಲಸ ಮಾಡಿರೋದು ಏನೈತೆ ಒಂದ್ ಸ್ವಲ್ಪ ಸಾರ್ವಜನಿಕ ಬಿಡುಗಡೆ ಮಾಡಕ್ ಹೇಳಿ. ನಾವು ಹಿಂದೆ ಕುಮಾರಣ್ಣ ಸರ್ಕಾರದಲ್ಲಿ ಆಗಿತ್ತಲ್ಲ ಸರ್, ಅದೆಲ್ಲ ಸ್ಥಗಿತವಾಗಿಲ್ವಾ? ಅದೊಂದು ಸ್ವಲ್ಪ ತೆಗೆದು ನೋಡಕ್ ಹೇಳಿ. ಯಾರು ಗಿರಾಕಿಗಳಿದ್ರೆ ಯಾರ ಕಾಲದಲ್ಲಿ ಆಯಿತು? ಧರಣಿ ಕೂತಿದ್ರಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ, ಧರಣಿ ಎಷ್ಟು ದಿನ 10 ವರ್ಷ ನಿಮ್ ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತೈತಲ್ಲ ಸರ್. ಇಲ್ಲೇ ನಾಗರಾಜ್ ಅವರಲ್ಲ 2 ಪ್ಯಾಕೇಜ್ ಮಾಡಿದ್ರಿ 120 ಕೋಟಿಗೆ. ಈಗ ಫ್ಲೈಓವರ್ಸು, ದುದ್ದ ಫ್ಲೈಓವರ್ಸು 150 ಕೋಟಿ ರೆಡಿ ಇದೆ. belur ಇಂದ ಬಿಳಿಕೆರೆವರೆಗೆ 2000 ಕೋಟಿ ರಸ್ತೆ, Hassan ಬೈಪಾಸು, chanraypatna ಬೈಪಾಸು. ಇವತ್ತು ಚನ್ನರಾಯಪಟ್ಟಣದಿಂದ ಇವತ್ತು ಕುಶಾಲನಗರಕ್ಕೆ, ಕುಶಾಲನಗರ ಮಾಕುಟ್ಟ ಮೇಲೆ, ಸೋಮವಾರಪೇಟೆ ಮೇಲೆ 1600 ಕೋಟಿ ಎಸ್ಟಿಮೇಟ್ ಮಾಡಿ ಇಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ತಡೆ ಒಡ್ಡಿದೆ. ಮೂವ್ ಮಾಡ್ತಾ ಇಲ್ಲ. ಮೂಲಭೂತ ಸೌಕರ್ಯ ಇಲಾಖೆ ಅವ್ರ ಕೈಲಿದೆ, ರೈಲ್ವೇದಿರ್ಬೋದು. chanraypatna ಕುಶಾಲನಗರ ರೈಲ್ವೆ ಮಾರ್ಗಕ್ಕೂ ನಾವು ಈಗಾಗಲೇ ದೇವೇಗೌಡರಿಂದ ಸರ್ವೆ ಇದು ಮಾಡಿದ್ದೀವಿ. ಮತ್ತೀಗ ದೇವೇಗೌಡರು ಮೊನ್ನೆ ಲೆಟ್ರನ್ನ ಈ ವರ್ಷ ಬಡ್ಜೆಟ್ ಎಲ್ಲಾರು ಸೇರಿಸಿ ಅಂತ ಲೆಟ್ರ್ ಬರೆದವ್ರೆ. ನಾವು ಯಾವುದೂ ಕೂತಿಲ್ಲ. ಓಲಿ ಅವ್ರ ಕೊಡುಗೆ ಏನು ಅನ್ನೋದು ನಾಳೆ ಬೆಳಿಗ್ಗೆ ದೇವೇಗೌಡರ ಕೈಲಿ ಈ ಜಿಲ್ಲೆಗೆ ಏನು ಅನ್ಯಾಯ ಮಾಡಿದ್ದಾರೆ, ಈ ಜಿಲ್ಲೆಗೆ ಏನಾಗಿದೆ, ಯಾವ್ಯಾವ ಕಾಮಗಾರಿ ಆಗಿದೆ ವಿತ್ ಇದನ್ನೇ ಒಂದು ಬಿಡುಗಡೆ ಮಾಡಿಸ್ತೀನಿ ಬೆಳಿಗ್ಗೆ ಅವ್ರಿಗೆ. ಬೆಳಿಗ್ಗೆ ದೇವೇಗೌಡರ ಕಡೆನೆ, ಕುಮಾರಣ್ಣರ ಕಡೆ ದೇವೇಗೌಡರದ್ದು ಏನು ಕೊಡುಗೆ ರಾಷ್ಟ್ರ ಮಟ್ಟದಲ್ಲಿ, ಕುಮಾರಣ್ಣರದ್ದು ಏನು ಕೊಡುಗೆ. ಈಗ ಶ್ರವಣಬೆಳಗೊಳ ಮಸ್ತಾಭಿಷೇಕಕ್ಕೆ ಹಾಸನದಿಂದ ಚನ್ನರಾಯಪಟ್ಟಣದಿಂದ ಅಪ್ ಟು 48 ಬ್ರಿಡ್ಜ್ ವೈಡನ್ ಮಾಡಿಸ್ತೆ, 250 ಕೋಟಿ ಕೊಡಿಸ್ತೆ ಶ್ರವಣಬೆಳಗೊಳಕ್ಕೆ.